Hi, hello, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನಿವತ್ತು ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ಆ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಇವತ್ತಿನ ಆ, ನನ್ನ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಸೊ ಇವತ್ತಿನ ಲಾಗನ್ನು ಶುರು ಮಾಡ್ತಾ ಇದ್ದೇನೆ ನಾನು. ಇವತ್ತಿನ ವಿಡಿಯೋ ನಿಮಗೆ ತುಂಬ ಸ್ಫೂರ್ತಿಯನ್ನು ಕೊಡ್ತದೆ. ಅದು ಏನು ಅಂತ ಹೇಳಿದರೆ ವೀಕ್ಷಕರೇ, ಈ ಮಲ್ಲಿಗೆ ಕೃಷಿಯಿಂದ ನಾವು ಬರೀ ಮಲ್ಲಿಗೆ ಹಾಗೂ ಆ, ದ- ಹಣ ಸಂಪಾದನೆ ಮಾ- ಗಳಿಸೋದು ಮಾತ್ರವಲ್ಲ, ಇದು ನಮ್ಮ ಆರೋಗ್ಯದ ಮೇಲೆ ಹೇಗೆ, ನಮಗೆ ನಮ್ಮ ಮನಸ್ಥಿತಿಯ ಮೇಲೆ ಹೇಗೆ ಪರಿಣಾಮ ಬೀರ್ತದೆ ಹಾಗೂ ನಮ್ಮನ್ನು ಯಾವ ಹೇಗೆ ಇದು ಪಾಸಿಟಿವ್, ಯಾವುದು ಸಕಾರಾತ್ಮಕ ಆ, ಬೆಳವಣಿಗೆಗೆ ನಮಗೆ ಇದು ಸ್ಫೂರ್ತಿ ಕೊಡ್ತದೆ ಅಂತ ಹೇಳಲಿಕ್ಕೆ ನಿಮಗೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಇದನ್ನು ನಿಮಗೆ ನಾವು ಕೇಳುವಾಗ ತುಂಬ ಆ, ಬೇಸರ ಸಹ ಆಗ್ಬೋದು. ಹೌದಾ, ಈ ಮಲ್ಲಿಗೆ ಕೃಷಿಯಿಂದ ನಮ್ಮ ಮನಸ್ಥಿತಿಯನ್ನು ಹೀಗೆಲ್ಲೂ ಪರಿವರ್ತನೆ ಮಾಡ್ಬೋದಾ ಅಂತ ಆಗ್ಬೋದು. ಕೆಲವರು ಆ, ಆರ್ಥಿಕ ಸ್ಥಿತಿಯ ಒಂದು ಬೆಳವಣಿಗೆಗೋಸ್ಕರ ಮಲ್ಲಿಗೆ ಕೃಷಿಯನ್ನು ಮಾಡಿದರೆ, ಕೆಲವರಿಗೆ ಮನಸ್ಸಿನಲ್ಲಿ ತುಂಬ ಆ, ಚಡಪಡಿಕೆ ಇರ್ತದೆ, ಆ, ಸ್ವಲ್ಪ ನೆಮ್ಮದಿ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಮಲ್ಲಿಗೆ ಕೃಷಿ ಹೇಗೆ ನಮಗೆ ಆ, ಪೂರಕವಾಗಿರ್ತದೆ ಅಂತ ಹೇಳಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಇವತ್ತಿನ ಈ ವಿಡಿಯೋವನ್ನು ಮಾಡಲಿಕ್ಕೆ ನಾನು ಪೊಳಲಿ ಸೈಡ್ ಹೋಗ್ತಾ ಇದ್ದೇನೆ ವೀಕ್ಷಕರೇ. ಅಲ್ಲಿ ಲತಾ ಅಂತ ನನ್ನ ಫ್ರೆಂಡ್, ನನ್ನ ಫ್ರೆಂಡ್ ಮಾತ್ರ ಅಲ್ಲದೆ ಚೈಲ್ಡ್ಹುಡ್ ಫ್ರೆಂಡ್ ಅವಳು. ಆ, ನನ್ನ ಅಮ್ಮನ ಮನೆ ಮತ್ತು ಅವಳ ಅಮ್ಮನ ಮನೆ ತುಂಬ ಹತ್ರ ಹತ್ರ. ಸೊ ಅವಳು ಲಾಸ್ಟ್ ನಾನು ಮೊನ್ನೆ ನಾವು ಯಾವಾಗಲೂ ಇದಕ್ಕೆ ಒಂದು ಏಪ್ರಿಲಲ್ಲಿ ಒಂದು ಐದು ದಿವಸ ಅಮ್ಮನ ಮನೇಲಿ ಕೂತ್ಕೊಳ್ಳಿಕ್ಕೆ ಹೋಗ್ತೇನೆ. ಹಾಗೆ ನಾನು ಅಕ್ಟೋಬರಲ್ಲಿ ನವರಾತ್ರಿ ಟೈಮಲ್ಲಿ ಹೋಗ್ತೇನೆ. ಸೊ ನವರಾತ್ರಿ ಟೈಮಲ್ಲಿ ನಾವು ಆ, ಅಡಿಗೆ ಮಾಡಲಿಕ್ಕೆ ನಮ್ಮ ಅಮ್ಮನ ಆ, ಮನೆಯ ಬ್ಯಾಕ್ ಸೈಡಲ್ಲಿ ಕುರುಬಾಕಿಲು ಅಂತ ಹೇಳ್ತೇವಲ್ಲ, ಅದು ಮತ್ತೆ ಇವರ ಅಮ್ಮನ ಮನೆ ಇದು ಸರಿ ಆಪೋಸಿಟ್ ಇರ್ತದೆ. ಸೊ ನಾನಲ್ಲಿ ಕೂತಿರುವಾಗ ನನಗೆ ಒಂದು ಅವಳಿಗೆ ಒಂದು ಇನ್ಸಿಡೆಂಟ್ ಆಗಿತ್ತು ಪಾಪ. ಸೊ ಅದು ಆ, ಎಲ್ರಿಗೆ ನೋಡಿ ಆ, ಹೇಗಿರ್ತದೆ ಅಂತ ಹೇಳಿದರೆ, ಸಮಸ್ಯೆ ನಮಗೆ ಹೇಳಿ ಬರುವುದಿಲ್ಲ. ದೇವರು ನಮಗೆ ಹುಟ್ಟಿದಾಗಲೇ ಒಂದು ಕೆಲವೊಂದು ಬರ್ದಾಕಿರ್ತಾರಂತೆ. ಸೊ ಅದನ್ನು ನಾವು ಏನು ಮಾಡಿ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಅದನ್ನೆಲ್ಲ ಫೇಸ್ ಮಾಡಬೇಕು. ಆ ಫೇಸ್ ಮಾಡಲಿಕ್ಕೆ ದೇವರು ನಮಗೆ ಅದನ್ನು ಶಕ್ತಿನ ಕೊಡಬೇಕು. ಸೊ ಯಾವುದು ಸಹ ಸಮಸ್ಯೆ ಆದ ತೊಂದರೆಗಳು ಕೆಲವೊಂದು ನಮಗೆ ಆ, ಅರಗಿಸ್ಕೊಳ್ಳಿಕ್ಕೆ ಆಗದಂಥ ಸ್ಥಿತಿನೂ ಇರುತ್ತೆ. ಸೊ ಇವಳ ಜೀವನದಲ್ಲಿ ಸಹ ಒಂದು ಆ, ಎ- ಎನಿಸ್ಲಿಕ್ಕೆ ಆಗದಂಥ ಒಂದು ಘಟನೆ ಸಂಭವಿಸಿತು. ಅದು ಅವಳಿಗೆ ಮೂರು ಜನ ಗಂಡು ಮಕ್ಕಳಿದ್ರು. ಸೊ ನನಗೆ ಮತ್ತು ಅವಳಿಗೆ ಮದುವೆ ಒಂದು ಹತ್ರ ಹತ್ರ ಅದೇ ಟೈಮಲ್ಲಿ ಆಗಿದ್ದವಳು. ಸೊ ಅವಳದು ಒಂದು ದೊಡ್ಡ ಮಗು ಹುಷಾರಿಲ್ಲದೆ ಪಾಪ ರೀಸೆಂಟಾಗಿ ಒನ್ ಇಯರ್ ಬಿಫೋರ್ ಡೆತ್ ಆದ. ಸೊ ಆ ಒಂದು ಟೆನ್ಷನಲ್ಲಿ, ಆ ಒಂದು ಬೇಸರದಲ್ಲಿ ಅವಳು ಆ ನವರಾತ್ರಿ ಟೈಮಲ್ಲಿ ಪಾಪ ಹೊರಗಡೆನೇ ಬರೋದಿಲ್ಲ, ಒಳಗಡೆನೇ ಕುತ್ಕೊಳ್ಳೋದು, ತುಂಬ ಬೇಸರದಲ್ಲಿ ಇರ್ತಿದ್ಲು. ನನಗೆ ಆ ಟೈಮಲ್ಲಿ ಅವಳ ಹತ್ರ ಮಾತಾಡ್ಬೇಕು, ಬಟ್ ಯಾವ ರೀತಿ ಮಾತಾಡೋದು ಅಂತ ಆಗಲಿಲ್ಲ. ಸುಮ್ಮನೆ ನಾನು ಮನೆ ಅಮ್ಮನ ಮನೆ ಹೊರಗಡೆ ಕೂತಿರುವಾಗ ಅವಳು ಕಿಟಕಿ ಹತ್ರ ಕಾಣಿದ್ಲು. ನಾನು ಕರೆದೆ, ಲತಾ ಬಾ ಅಂತ.
ಆಗ ಅವಳು ಬರಲಿಕ್ಕೆ ಸ್ವಲ್ಪ ಬೇಸರ ಮಾಡಿದ್ಲು. ಬಂದ್ಲು ಮಾತ್ರ. ಬಂದು ನಮ್ಮನೆ ಅಮ್ಮನ ಮನೆಯ ಸ್ಟೆಪ್ ಹತ್ರ ಕೂತ್ಲು, ತುಂಬ ಅಳಲು ತೋರಿದ್ಲು. ಯಾರಿಗಾದರೂ ಅಷ್ಟೇ ವೀಕ್ಷಕರೇ, ನಮಗೆ ಒಂದು ಸಾಕಿದಂಥ ಒಂದು ಪ್ರಾಣಿ ಪಕ್ಷಿಗಳಿಗೆಲ್ಲ ಗಿಡಗಳಿಗೆ ಏನಾದರೂ ಆದ್ರೇ ನಮಗೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಆದರೆ ವಿಧಿಯ ಆಟದಿಂದ ಕೆಲವೊಂದು ನಡೀತಾ ಹೋಗ್ತದೆ, ಅದು ಏನು ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಜನ್ಮ ಕೊಟ್ಟಂತಹ ಒಂದು ಏನು ಮಗು ಅದು ನಮ್ಮ ಕೈ ತಪ್ಪಿ ಹೋದಾಗ ಅದನ್ನು ಮರೀಲಿಕ್ಕೆ, ಅದು ನಾವು ಸಾಯೋ ತನಕ ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಅವಳಿಗೆ ನನಗೆ ಸ್ಫೂರ್ತಿ ತುಂಬಬೇಕಿತ್ತು. ಅಂದರೆ ಅದರಿಂದ ಹೊರಗಡೆ ಕಂಪ್ಲೀಟ್ ಹೊರಗಡೆ ತರಲಿಕ್ಕೆ ಆಗುದಿಲ್ಲ ಇಮಿಡಿಯೇಟ್ ಆಗಿ. ಬಟ್ ಅವಳಿಗೆ ನನಗೆ ಒಂದು ಏನು ಹೇಳ್ಬೋದು, ಸ್ಫೂರ್ತಿ ಕೊಡಬೇಕಿತ್ತು. ನೋಡು, ನಿನಗೆ ಇನ್ನೂ ಎರಡು ಮಕ್ಕಳಿದ್ದಾರೆ, ಸೊ ಅವರಲ್ಲಿ ಅವನನ್ನು ಕಾಣು, ಆ ಥರ ಹೇಳಬೇಕಿತ್ತು. ಅದನ್ನು ಹೇಳಿ ಆದಮೇಲೆ ನನಗಿದು ಇದರಿಂದ ಹೊರಗೆ ಬರಬೇಕು ಈ ಬೇಸರದಿಂದ. ಸೊ ಅವಳಿಗೆ ನಾನು ಹೇಳಿದೆ, ನೀನೊಂದು ಇಪ್ಪತ್ತರಿಂದ ಇಪ್ಪತ್ತೈದಾದರೂ ಮಲ್ಲಿಗೆ ಗಿಡನ ಹಾಕು, ಸೊ ಅದನ್ನು ಮಕ್ಕಳ ಥರ ನೀನು ಆರೈಕೆ ಮಾಡು, ನಿನ್ನ ಮೈಂಡನ್ನು ಡೈವರ್ಟ್ ಮಾಡು, ಕೃಷಿ ಜೊತೆ ನಿನ್ನ ಮೈಂಡನ್ನು ಇನ್ವಾಲ್ವ್ಮೆಂಟ್ ಮಾಡು. ಸೊ ಅವ್ರು ಮೊದಲೇ ಅವಳ ಗಂಡನ ಮನೆಯಲ್ಲೆಲ್ಲ ತುಂಬ ಇದು ವ್ಯವಸಾಯ ಎಲ್ಲ ಇದೆ, ಸಾಕಷ್ಟು ವ್ಯವಸಾಯ ಎಲ್ಲ ಇದೆ. ಸೊ ಅದರಲ್ಲೇ ಇನ್ವಾಲ್ವ್ಮೆಂಟ್ ಇದೆ ಅವಳದು. ಬಟ್ ನಾನು ಹೇಳಿದೆ, ನೀನು ನೋಡು ಅದ್ರ ಜೊತೆ ನೀನು ಮಲ್ಲಿಗೆ ಕೃಷಿನೂ ಮಾಡು ಅಂತ ಹೇಳಿದೆ. ಸೊ ಅವಳು ಮಲ್ಲಿಗೆ ಕೃಷಿ ಮಾಡಿದೆ. ನಾನು ಹೇಳಿದೆ, ನಿನಗೆ ಅದಕ್ಕೆ ಏನೆಲ್ಲ ಸಪೋರ್ಟ್ ಬೇಕು ನಾನು ಖಂಡಿತವಾಗಿ ನಾನು ಅದಕ್ಕೆ ಮಾಡ್ತೇನೆ ಅಂತ ಹೇಳಿದ್ದೆ ವೀಕ್ಷಕರೇ. ಸೊ ಅವಳು ಗಿಡ ತಂದು ಹಾಕುವಾಗ ನಾನು ಅವಳಿಗೆ ಹೇಳಿದೆ, ಹೋಗಿ ಇಲ್ಲಿಂದ ಮ ಇಲ್ಲೇ ಗಿಡ ತಾ, ಅಲ್ಲೇ ಮಣ್ಣು ಸಿಗ್ತದೆ ಎಲ್ಲ ನಾನು ಹೇಳಿದ ರೀತಿಯಲ್ಲಿ ಮಾಡಿದಾಳೆ. ಈಗ ನನಗೆ ಮೊನ್ನೆ ಕಾಲ್ ಮಾಡಿದ್ಲು ಮಗನ ಎಕ್ಸಾಮ್ ಟೈಮಲ್ಲಿ, ಅಕ್ಕ ನನಗೆ ಅಲ್ಲಿ ಅದರಲ್ಲಿ ನನಗೆ ಸ್ವಲ್ಪ ಹೂ ಕಡಿಮೆ ಆಗ್ತಾ ಇದೆ. ಸೊ ಸೊ ಅವಳಿಗೋಸ್ಕರ ನಾನು, ಯಾಕಂತ ಹೇಳಿದರೆ ನನ್ನನ್ನು ನಂಬಿ ಅವಳು ಆ ಗಿಡನ ಹಾಕಿದಾಳೆ. ಸೊ ಅವಳಿಗೋಸ್ಕರ ನಾನು ಅವಳ ಮನೆ ಕಡೆ ಹೋಗ್ತಾ ಇದ್ದೇನೆ. ಸೊ ಇವತ್ತು ರಂಜಾನ್ ರಜಾ ಇದೆ. ಸೊ ಆ ರಜಾ ಮತ್ತು ನಿನ್ನೆ ಯುಗಾದಿ ರಜೆ ಆಯಿತು, ಯುಗಾದಿ ರಜೆಯಲ್ಲಿ ಒಂದು ವಿಡಿಯೋ ಮಾಡಿದ್ದೇನೆ. ಸೊ ರಂಜಾನ್ ರಜೆಯಲ್ಲಿ ಸೊ ಅವಳ ಮನೆಗೆ ಹೋಗ್ತಾ ಇದ್ದೇನೆ. ಅವಳಿಗೆ ಏನು ಆ ಗಿಡಕ್ಕೆ ಏನು ಪೋಷಕಾಂಶಗಳನ್ನು ನೀಡಬೇಕು ಅದರ ಬಗ್ಗೆ ಅವಳಿಗೆ ಮಾಹಿತಿ ಕೊಡಬೇಕು ಅಂತ ಸೊ ಅಲ್ಲಿ ಹೋಗ್ತಾ ಇದ್ದೇನೆ ವೀಕ್ಷಕರೇ. ಸೊ ಇದರಿಂದ ನಾವು ತಿಳ್ಕೊಳ್ಬೋದು ವೀಕ್ಷಕರೇ, ಈ ಮಲ್ಲಿಗೆ ಕೃಷಿ ನಮಗೆ ಆರ್ಥಿಕವಾಗಿ ನಮ್ಮನ್ನು ದೃಢತೆಯನ್ನು ಕೊಡುವುದು ಮಾತ್ರವಲ್ಲದೆ ನಮಗೆ ಮಾನಸಿಕವಾಗಿ ಹಾಗೂ ನಮಗೆ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ, ನಮ್ಮಲ್ಲಿ ನಕಾರಾತ್ಮಕ ಯೋಚನೆಗಳನ್ನು ಹೊರಗೆ ತೆಗೆದು ಸಕಾರಾತ್ಮಕ ಬೆಳವಣಿಗೆಗಳನ್ನು ತರಲಿಕ್ಕೆ ತುಂಬ ಪೂರಕವಾಗಿದೆ ವೀಕ್ಷಕರೇ. ಸೊ ಯಾರಿಗೆಲ್ಲ ಕೆಲವೊಮ್ಮೆ ಡಿಪ್ರೆಷನ್ ಹೋಗಿರ್ತೀರಿ, ಕೆಲವೊಮ್ಮೆ ಮಾನಸಿಕ ಚಡಪಡಿಕೆ ಎಲ್ಲ ಇರ್ತದೆ, ಸೊ ಕೆಲವರಿಗೆ ರಾತ್ರಿ ನಿದ್ದೆ ಎಲ್ಲ ಬೀಳೋದಿಲ್ಲ, ಇಂಥ ಒಂದು ಮನಸ್ಥಿತಿ ಯಾರಿಗೆಲ್ಲ ಇದೆ ನೋಡಿ, ಅಂಥವರು ಸಹ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ನೀವು ನಿಮ್ಮ ಏನು ಹೇಳ್ಬೋದು ತೊಂದರೆಗಳಿಂದ ವಿದೌಟ್ ಮೆಡಿಸಿನ್ ಹೊರಗಡೆ ಬರ್ಬೋದು ಅಂತ ನಾನು ಹೇಳ್ತೇನೆ. ಇದು ನಮಗೆ ಆರ್ಥಿಕವಾಗಿಯೂ ಸಪೋರ್ಟ್ ಕೊಡ್ತದೆ, ಮಾನಸಿಕವಾಗಿ ಸಪೋರ್ಟ್ ಕೊಡ್ತದೆ, ನಮ್ಮನ್ನು ಸ್ಟ್ರಾಂಗ್ ಮಾಡ್ತದೆ ವೀಕ್ಷಕರೇ. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ನಾನಿವತ್ತು ನಿಮಗೆ ತುಂಬ ಒಂದು ಇಂಪಾರ್ಟೆಂಟ್, ತುಂಬ ಒಂದು ಯೂಸ್ಫುಲ್ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಈಗ ನಾನು ಅವಳ ಮನೆಗೆ ಹೋಗ್ಲಿಕ್ಕೋಸ್ಕರ ಅವಳಿಗೆ ಅವಳಿಗೆ ಏನು ಮೆಡಿಸಿನ್ಸ್ ಎಲ್ಲ ಗೊತ್ತಿಲ್ಲ. ಸೊ ನನ್ನ ನನ್ನಲ್ಲಿರುವಂಥ ಮೆಡಿಸಿನ್ಸನ್ನು ನಾನು ತಗೊಂಡು ಹೋಗ್ತಾ ಇದ್ದೇನೆ. ತಗೊಂಡೋಗಿ ಅವಳಿಗೆ ಹೇಗೆ ಹಾಕುದಂತ ತೋರಿಸ್ಬೇಕು ನನಗೆ. ಸೊ ಅದರಿಂದ ಅವಳು ತುಂಬ ಸ್ಟ್ರಾಂಗ್ ಆಗಿದ್ದಾಳೆ, ಇನ್ನೂ ಸಹ ಸ್ಟ್ರಾಂಗ್ ಆಗಬೇಕು ಅವಳು. ಸೊ ಅದಕ್ಕೋಸ್ಕರ ನನ್ನದೊಂದು ಶತಪ್ರಯತ್ನ. ಬನ್ನಿ ವೀಕ್ಷಕರೇ, ಹೋಗೋಣ. ನಾನು ಮೊನೊಸಿಲ್ ತಕೊಂಡು ಹೋಗ್ತಾ ಇದ್ದೇನೆ. ಮಲ್ಟಿಪ್ಲೆಕ್ಸ್, ಮೈಕ್ರೋಲಾ, ಬಾವಸ್ಟಿನ್, ಹಾಗೆ ಇದು ಒಂದು ಇದನ್ನು ತಕೊಂಡು ಹೋಗ್ತೇನೆ. ಇದನ್ನ ಡಿಕ್ಕಿಯಲ್ಲಿ ಇಡ್ತೇನೆ. ಅವಳ ಮನೆಯಲ್ಲಿದ್ರೆ ಇದನ್ನ ಯೂಸ್ ಮಾಡೋದಿಲ್ಲ. ಸೊ ಇಷ್ಟನ್ನ ತಕೊಂಡು ಹೋಗ್ತಾ ಇದ್ದೇನೆ. ನನ್ನ ಮೇನ್ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ, ಅವಳಿಗೆ ತುಂಬ ಮಲ್ಲಿಗೆ ಆಗಬೇಕು, ಅವಳ ಟೆನ್ಷನ್ ಎಲ್ಲ ದೂರ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಎಲ್ಲ ತಕೊಂಡು ಹೋಗ್ತಾ ಇದ್ದೇನೆ ನಾನು. ಈಗ ನೋಡಿ ವೀಕ್ಷಕರೇ, ನಾನೆಲ್ಲ ಇಟ್ಕೊಂಡು ಅವಳ ಮನೆ ಕಡೆ ಹೋಗ್ತಾ ಇದ್ದೇನೆ. ಎಲ್ಲ ಡಿಕ್ಕಿಯಲ್ಲಿ ಇಡ್ತೇನೆ. ಬಾಲ್ ಪೂರ ಪೆಜ್ಜಾನ. ಸೊ ಏನೆಲ್ಲ ಅಗತ್ಯ ಉಂಟು ಅದನ್ನು ಇಟ್ಕೊಂಡಿದ್ದೇನೆ. ಅವಳ ಹತ್ರ ಏನಾದರೂ ಸ್ಪ್ರೇ ಮಾಡಲಿಕ್ಕೆ ಮಿಷಿನ್ ಇಲ್ಲ ಅಂತ ಹೇಳಿದ್ರೆ ಸಣ್ಣದುಂಟು, ಅದನ್ನು ಇಟ್ಕೊಳ್ತಾ ಇದ್ದೇನೆ. ಸೊ ಎಲ್ಲ ಇಟ್ಟಾಯಿತು. ಅವು ಬರ್ಚಿ, ಅವು ಗೊಬ್ಬರ ನಮಕ್ ಅದಿಲ್ಲ ಅಲ್ಪ. ಸೊ ಎಲ್ಲ ಇಟ್ಕೊಂಡು ಹೊರಡ್ತಾ ಇದ್ದೇನೆ ವೀಕ್ಷಕರೇ. ಹಾಗೆ ಇವತ್ತಿನ ಮಲ್ಲಿಗೆ ಅದರಲ್ಲಿ ನಾನು ಒಂದು ಅಟ್ಟಿ ಅದು ನನ್ನ ಕಟ್ಟಲಿಕ್ಕೆ ಕೊಡ್ತೇನೆ ಹೇಳಿದಲ್ಲ ನನ್ನ ಫ್ರೆಂಡ್ಸ್. ಸೊ ಅವರ ಮನೆಗೆ ಆನ್ the way ಹೋಗುವಾಗ ಅದನ್ನು ಕೊಟ್ಟು ಹೋಗ್ತೇನೆ, ಅವ್ರು ಕಟ್ಟಿ ಇಡ್ತಾರೆ. ನೋಡಿ ವೀಕ್ಷಕರೇ, ನಾನು ನನ್ನ ಬಾಲ್ಯ ಸ್ನೇಹಿತೆಯ ಮನೆಗೆ ಬಂದಿದ್ದೇನೆ, ಲತಾ ಅಂತ. ಸೊ ಅವಳ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೇನೆ. ಗಿಡ ತುಂಬ ಚೆನ್ನಾಗಿದೆ, ಆರೋಗ್ಯಯುತವಾಗಿದೆ. ಸೆಗಣಿ ಹಾಕ್ತಾಳಂತೆ. ಅವಳದ್ದು ಮನೆಯಲ್ಲಿ ತುಂಬ ದನ ಎಲ್ಲ ಇದೆ, ಅಂದರೆ ಕೃಷಿಯ ಮನೆ. ಸೊ ಗಿಡ ಚೆನ್ನಾಗಿ ಇದೆ, ಹೂಗಳು ಕಡಿಮೆ ಆಗ್ತದೆ ಅಂತ ಹೇಳ್ತಾ ಇದ್ದಾಳೆ. ನೆಲದಲ್ಲಿ ಹಾಕಿದ್ರದ್ದು ನನಗೆ ಅಷ್ಟು ನಾಲೆಜ್ ಇಲ್ಲ. ಅಂದ್ರೆ ನಿಂಚ ಮಂತದುಂಡಾತ ಅಗೆತದ ಐಕ್ ಈ ಕೋಲ್ ಕೋರು ಐಬಕ್ಕ ನಾಲ್ ಗುಂಟಾಡು ಕೋಲ್ ಪಾಡ್ದು ಐಕ್ ಕೋರ್ದು ಐಟು ಬಿಡು ಅಪ್ಪಾಗ ಚಪ್ಪಾರದಲ್ಲ ಕಾಪು.
ಹ್ಮ್ ಐತಾನೆ ನೆತ್ತ.
ಹಾಂ ಆಯ್ತಾನೆ ಮಲ್ಲಿಗೆ.
ಹ್ಮ್
ಟೋಟಲ್ ನೂರು ಗಿಡ ಇದೆ ಅಂತೆ. ಈಗ ಮಣ್ಣು ಅವಳೇ ಮಾಡಿದ್ದು, ಸೊ ಒಳ್ಳೆ ಉಂಟು. ಸ್ವಲ್ಪ ಕಲ್ಲಿದೆ ಇದರಲ್ಲಿ, ಕಲ್ಲು ಮಿಶ್ರಿತ ಇದೆ ನೋಡಿ. ಅವಳಿಗೆ ಅಲ್ಲಿಂದ ಮಣ್ಣು ತರ್ಲಿಕ್ಕೆಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ, ದೂರ ಸಹ ಆಗ್ತದೆ. ಅವಳೇ ಮಣ್ಣು ನಾನು ಹೇಳಿದ ರೀತಿಯಲ್ಲಿ ಮಾಡಿದಾಳೆ, ಎಲ್ಲ ಉಂಟು. ತೆಪ್ಪದ ಕೂರ್ಪುರ ಈ ಮಿಕ್ಸ್ ಮಾಡ್ನಾ?
ಪಾಡ್ದು ಪಾಡ್ದು.
ಹ್ಮ್ ಸ್ವಲ್ಪ ಗಿಡ ಈಚೆ ಉಂಟು, ತೋರಿಸ್ತೇನೆ. ಕಟ್ ಮಾಡ್ಪಡದಾಯಿ ಅವೇನ್ ಮಲ್ಲೆ ಆತಿನ ದಪ್ಪ ನಾವ.
ಹಾ ಹಾ.
ರಂಜಾನ್ ಬಕ್ರೀದ ರಂಜಾನ್.
ರಂಜಾನ ಬಕ್ರೀದ ರಂಜಾನ್ ಪೆರ್ನಾಲ್ ಪಂಡ್ ರಂಜಾನ್ ಅತೆ
ಪೆರ್ನಾಲ್ ಪೆರ್ನಾಲ್.
ರಂಜಾನ್.
ಅಂದ ಅಂದ ಹಾಕಲೇನ ಪಾಸ ಕರಿದ.
ಬುಡಿಯ
ಹ್ಮ್
ಕಿನ್ನಿ.
ಆ ಒಂದು ಒಂದು ಕಟ್ಟದ ಕೋರಿಯಾ
ಹಾ, ಕಟಕಟ್ಟಲ್ಲ.
ನೆಟೆ ಕಿನ್ನಿ ಕಿತ್ತ ಸೈಡ್ ಕಿನ್ನಿ.
ಆಕಳು ಬರ್ತದ.
ಅಲ್ಲ ಅಲ್ಲ, ಇಲ್ಲ.
ಎಂಕ ಇಲ್ಲ ದಪ್ಪಲಿ
ಅರೆಗೆ ಇಷ್ಟನಾ ಒಂದು?
ಮುಲ್ಪ ಕಿನ್ನಿ ಕಿತ್ತು.
ಒಂದು ಪಕ್ಕ ಮಾರುನೆ ಹತ್ತು ನಿಕ್ಕಲೆಗೆ.
ಕಿನ್ನಿ ಕಿತ್ತು.
ಹಾ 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 ಗಾಳಿ ಎಡ್ಡೆ ಉಂಟು ಅದ.
ದೊಂಬು ಇತ್ತು ನಾವು ದೂರ ಬಾರಿ.
ಹ್ಮ್
ಮುರಾಣಿ ಕೊಯ್ನಿ ಕಿ.
ಅಂದ್ರೆ ಬೆನ್ನಿ ಒಂದಿತ್ತುಂಡ ಬಾರ್ದ ಕುಕ್ಕು ಬರಾಪುಣ ಅದು.
ಹಾ ಕಿ. ಆಯ್ತು.
ನಿನ್ನ ಜೋಕ್ಲೆ ಗೆಡ್ಡೆಯ ಇಂಚಿನ ಲೊಕೇಶನ್.
ಅಬ್ಬಾ, ಕಾಲ್ ಕಾಲ್ಗೆ ಸೈಯೋಡೆ. ಒಂದು ಒಂದು ಹಾ.
ಮುಟ್ಟ ಮುಟ್ಟ ಇಲ್ಲುಂಡದ ಅಲ್ಲ ಬಾ, ಅವು ಎಡ್ಡೆ ಉಂಡಿ ಅಡೆ ಪೋಯ ಬೈತಡೆ.
ಓ ಅವ. ಹ್ಮ್ ಅವು ಶೆಟ್ನಕಲ್ಲ.
ಅವೇ ನಮ್ಮತ್ತ ಪಾರ ಬರ್ಲಿ.
ಓ ಇಂದೆ ಬೈ ಹೋಯ್ತಾ ಬೋಡ್ತು ಓಲ ಉಲ್ಲುಂಡು ಮೊಕಲ ಬೋತಿ ಜೆತ್ತದ ಅರ್ಸನ್ನ ಕನ ಅಂದೆ ಅವ್ಲು ಎತ್ಲ.
ಮೂಟೆ ಕಟ್ಟಿ ಒಂದು ನಮ್ಮನ ತರಕಾರಿ.
ತಿತ್ತ
ಒಂದು ಬಾವನ ಕನ ಎಂಗಲ.
ಬಚ್ಚಂಗಾಯಿ ಬಾರ್ದೇರ? ಹಾ, ಬಚ್ಚಂಗಾಯಿ ಹಾಕಂದತ್ತ. ಜಪ್ಪೋಡ ಚಪ್ಪಲ್ ಜೊತೆದು.
ನೋಡಿ, ಇದು ಪೊಳಲಿ ಏರಿಯಾದಲ್ಲಿ ತುಂಬಾ ಫೇಮಸ್ ಇದು. ಈ ಟೈಮಲ್ಲೇ ಆಗುದು ಜಾಸ್ತಿ ಇದು ಕಲ್ಲಂಗಡಿ. ಇದು ತುಂಬಾ ಕಾಸ್ಟ್ಲಿ ಇರ್ತದೆ. ಏತು ಪುಣ್ಯ ಜಾತ್ರೆದ ಪಗ ಪುರಂದಕ್ಕೆ
ಐನೂರು ಆಜಿನದು ಎನ್ಮನದು ಪೂರ ಉಪ್ಪುಂಡು.
ಮುನ್ನೂರು ಐನೂರು ಅಂಚು
ಆತ
ಈ ಸಲ ಮತ್ತೆ ಎಂತ ಆಯ್ತು
ಒಂದು ಪಜೆ ಮುಚ್ಚಿ ದೀತಿನ ಅದ
ಅವು ಪಜ್ಜಿರ್ ಬೈದಿನಿ.
ಬೆಚ್ಚ ಹಾಕುನೆಕ್ಕ.
ಹಾ ಕುಡ ಉಂಡತಿಲ್ಲ.
ಹಾ ಹಾ ನೆಟೆ ಮಾತ್ರ ಆಪಿನತ ಪುರಾಲ್ ಸೈಡ್.
ಹಾ ಮುಲ್ಪ ಅಲ್ಪ ಪೂರ ಪಾಡು ಈ ಸಲ ಮಸ್ತ್ ಜನ ಇಜ್ಜಿಗೆ
ಅವು ಅಂಚ ಕೊರ್ಪುಜೆರ ಅವಕ್ಲ ಚೆಂಡು ದಪ್ಪ ಕೊಯ್ಪಿನವು ಅವು ಅಂಚ ಅವು ನಿಕ ಐಟ್ ಕ್ರಮ ಉಂಡತೆ.
ಚೆಂಡು ದಪ್ಪ ಹಾ ಕ್ರಮ ಚೆಂಡು ದಪ್ಪಗನೆ ಕೊಯ್ಪುನಿ ತೌತೆ ಪಾಡ್ನ ಬೊಕ್ಕ
ಹಾ, ಚೆಂಡು ದಪ್ಪಗನೆ.
ತೌತೆ ಅಂಚು ಅಂಚಿಡ್ ತೌತೆ
ತರಕಾರಿ ಪೂರ ಪಾಡ್ನ ಇಚ್ಚಿನಕುಲು ಆ ಟೈಮ್ ಡೆ ಕೊರ್ದು ಬೊಕ್ಕ ದೆಪ್ಪು ನಮ್ಮ.
ಹಾ ಹಾ ನೋಡಿ, ಇದು ಈಗ ಎಲ್ಲ ಯಾರು ಸಹ ತೆಗಿಲಿಕ್ಕಿಲ್ಲ ಅಂತೆ. ಪೊಳಲಿ ರಾಜರಾಜೇಶ್ವರಿ ದೇವರ ಒಂದು ತಿಂಗಳ ಜಾತ್ರಾ ಮಹೋತ್ಸವದ ಟೈಮಿಗೋಸ್ಕರ ಇವರು ಈ ಸೌತೆಕಾಯಿ ಮತ್ತೆ ಕಲ್ಲಂಗಡಿ ಇಲ್ಲಿ ಮಾತ್ರ ಆಗುದು. ಈ ಈ ಕೃಷಿಯನ್ನು ನಮ್ಗೆ, ಈ ಕಲ್ಲಂಗಡಿಯನ್ನು ನಮ್ಗೆ ಎಲ್ಲಿ ಸಹ ಬೆಳೆಸ್ಲಿಕ್ಕೆ ಆಗುದಿಲ್ಲ. ಸೊ ನೋಡಿ
ಮುಲ್ಪದ್ದು ಮಂತೊಂತೀರಿ ಎಂಕುಪಿನ ಪೂರ ಆಳ ಬರ್ಸ ಬರ್ತದೆ. ಇಜಿನ ಅಲ್ಪ ದೆಪ್ಪುನ ಕಮ್ಮಿ ದಿಕ್ಕು ರೇಟ್ ಜಾಸ್ತಿ ಚೀಪೆ ಕೊಟ್ಟದ ಅದೊಂದು ಎಂಗೆಲ್ಲ ಮಾಮೂಲು ಆಟ ಬಂದಿದ್ದಾರೆ ಅದನ್ನೆಲ್ಲ ಕಮ್ಮಿ ರೇಟ್ ಮಲ್ಲ ಮಸ್ತ್ ಮಂದಿ
ನೋಡಿ ತುಂಬಾ ಇದೆ ಸೌತೆಕಾಯಿ ಸಹ. ಸೌತೆಕಾಯಿ ತೋರಿಸ್ತೇನೆ ನೋಡಿ. ನೋಡಿ ಸೌತೆಕಾಯಿ, ತುಂಬಾ ಸೌತೆಕಾಯಿ ಆಗಿದೆ
ಬಡೋದು ಬರ್ರಿ ಕೋಡೆ ಮೀಟ್ ಬೈದಿನ
ನೋಡಿ. ಇಲ್ಲಿ ಬೆಂಡೆಕಾಯಿ ತುಂಬಾ ಉಂಟು. ನನ್ನ ಪ್ರಕಾರ ಒಂದು ಐವತ್ತು ಮೇಲೆ ಉಂಟಾ ಅಂತ ಕಲ್ಲಂಗಡಿ. ಕೃಷಿಯ ಜೊತೆಗೆ ಬದುಕಿದವರಿಗೆ ಕೃಷಿಯ ಅದರ ಮೇಲಿರುವ ಖುಷಿ ಉಂಟಲ್ಲ, ಯಾವುದು ಸಹ ಇಲ್ಲ ವೀಕ್ಷಕರೇ.
ನಮ್ಮ ತುಮಕೂರು ಏ ಬರೋಚಿಯ
ಲೈಕ್ ಬದನ
ಬಲೆ
ನೋಡಿ.
ಆಕಾಶ ಇಂಚು ಅಲ್ಲ ಬರ್ತೀರಿ
ಅವಳೊಂದು ಬೇತೆ ಉಂಟು.
ಸೌತೆಕಾಯಿ
ಬರ್ತೀರಿ ಉಮ್ಮಕ್ಕ ಬರ್ತೀರಿ.
ಅವಳೊಂದು ಬೇತೆ ಉಂಟು. ಅಂಚೆ ಸೈಡ್ ಒಂಜಿ ಉಂಟು, ಅವು ಬೇತೆ.
ಯಾನು ಬೂರು ಪೂರ ಬರ್ ದೊಂಕುದುಜಿ ಪಲ್ಲೆ ಖಾಲಿ ಯಾರು ದೂರ ದೂರ ಅಂತ ಪೋತೀನಿ ನೀನು.
ಹೌದಾ, ಅದು ಕಲರ್.
ಆಕಾಶ ಮಿತಿ ಬಲ್ಲ ಆಯ್ಲ ಬರ್ಪಿ ಬಲ್ಲಂಬೆ
ಅಲ್ಲ, ಅಂಚಿನ ಬೇತೆ ಕಲರ್,
ದಾದ ಬೇತ ಕಲರ್
ಲೈಟ್ ಗ್ರೀನ್,
ನೋಡಿ ಬಸಳೆ.
ಲೈಟ್ ಗ್ರೀನ್. ಮೂಲುಂಡ ಒಂದು ಕಲರ್.
ಪೋಯ್ ಪೋಯ್ ನೋಡಿ ಕಲ್ಲಂಗಡಿ ನೋಡಿ.
ಅಂಚಿನ ಬೇತೆ ಸೈಡ್ ಬೇತೆ ಕಲರ್ ಉಂಡು.
ಯಾವ್ಯ ಬತ್ತೆರಡ ಮಿನಿ
ಬರವೇ
ಅವು ಅವ್ವೆಂಬೆ
ಇಜ್ಜೆ.
ಅವು ತುಯ್ಯ ಅನ್ ಪಚ್ಚೆ ಗೆರೆ ಗೆರೆ ತುಯ್ಯ.
ಇಯೇ
ನಮ್ಮ ಬೈತ ರೋಲ್ ತೆಗೆದುಕೊಂಡು ಅವು
ಹೌದು, ಅಲ್ಪ ನಿಜ ಅಲ್ಪ ಸೋ ಸೋತು.
ಅವು ಬಾಚನ್ನ.
ನೋಡಿ ವೀಕ್ಷಕರೇ, ನಾನು ನನ್ನ ಸ್ನೇಹಿತೆಯ ಮನೆಗೆ ಬಂದು ಒಂದು ಸಣ್ಣ ಉಪಕಾರ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಯಾಕಂದರೆ ರಜೆ ಇಲ್ಲ, ನನಗೆ ತುಂಬ ವರ್ಕ್ ಪ್ರೆಷರ್ ಇತ್ತು. ಅದರ ಇಡೀ ಸಹ ಪಾಪ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ಲು. ಅದಕ್ಕೋಸ್ಕರ ನಾನು ಬಂದಿದ್ದೆ. ಬಂದು ಅವಳ ಮನಸ್ಸಲ್ಲಿರುವ ತುಂಬ ಬೇಸರದ ಟೈಮಲ್ಲಿ ನಾನು ಅವಳಿಗೆ ಈ ಐಡಿಯಾ ಕೊಟ್ಟದ್ದು. ಸೊ ಆ ಟೈಮಲ್ಲಿ ಅವಳು ನನ್ನ ಮಾತಿಗೆ ಬೆಲೆ ಕೊಟ್ಟು ಗಿಡ ಹಾಕಿದಾಳೆ. ಗಿಡ ಹಾಕಿ ಅವಳ ಮನಸ್ಸಲ್ಲಿರುವ ಬೇಸರವನ್ನೆಲ್ಲ ದೇವರು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಈಗ ಅದನ್ನು ಅವಳು ಈ ರೀತಿಯಾಗಿ ಗಿಡದ ಮುಖಾಂತರ ಅವಳ ಮನಸ್ಸನ್ನು ಚೆನ್ನಾಗಿಟ್ಕೊಂಡಿದ್ದಾಳೆ. ನನ್ನ ಅವಳ ಜೀವನ ಇನ್ನೂ ಸಹ ಒಳ್ಳೆಯದಾಗಲಿ, ಅವಳ ಜೀವನದಲ್ಲಿ ಏನೆಲ್ಲ ಕನಸಿಟ್ಕೊಂಡಿದ್ದಾಳೆ ಅದೆಲ್ಲ ದೇವರು ಅವಳಿಗೆ ಕೊಡಲಿ. ಅವರ ಮಕ್ಕಳು ಇನ್ನೂ ಸಹ, ಅವಳ ಇಬ್ಬರು ಮಕ್ಕಳು ಇನ್ನೂ ಸಹ ಉತ್ತರ ಒಳ್ಳೆಯ ಸ್ಥಾನಕ್ಕೆ ಏರಲಿ. ಅವಳ ಮಲ್ಲಿಗೆ ಕೃಷಿಯಿಂದಾಗಿ ಅವಳ ಅವಳ ಕನಸನ್ನೆಲ್ಲ ನೆನ ನನಸು ಮಾಡಲಿ ಅಂತ ಆಶಿಸ್ತೇನೆ. So all the best.
Thank you. ಎನ್ನ ಪುದರ್ ಲತಾ ಅಂದು, ನನ್ನ ಹೆಸರು ಲತಾ ಅಂತ.
Kannada
ನನಗೆ ಮಲ್ಲಿಗೆ ಗಿಡಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅಕ್ಕ ತ್ರಿ
Kiran.
ಕಿರಣಕ್ಕ. ನನಗೆ ಹೆಸರು ಕೂಡ ಮರ್ತೋಯ್ತು. ಕಿರಣಕ್ಕ ನನ್ನ ತಾಯಿ ಮನೆ ಹತ್ರ ಅವರ ಮನೆ. ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ತುಂಬ ಕಷ್ಟದಲ್ಲಿದ್ದೆ ನಾನು, ಬೇಜಾರಲ್ಲಿದ್ದೆ, ಕಷ್ಟ ಅಂತ ಇಲ್ಲ ನನಗೆ, ತುಂಬ ಫೀಲಿಂಗ್ಸ್ ಆಗ್ತಿತ್ತು, ನಂದೊಂದು ಪ್ರಾಬ್ಲಮ್ ಇತ್ತು. ಅಂದರೆ ಅದಕ್ಕಿಂತ ಅದರಲ್ಲಿ ಈಗ ಮಲ್ಲಿಗೆ ಗಿಡ ನಡು ಅಂತ ಹೇಳಿ ಅವರು ತುಂಬ ಸಲಹೆ ಸಲಹೆ ಕೊಟ್ಟರು. ಅದರಲ್ಲಿ ನನಗೆ ಸ್ವಲ್ಪ ತುಂಬ ಸಂತೋಷ ಆಗ್ತದೆ ಈಗ.
ಅಂದರೆ ಟೆನ್ಷನ್ ಎಲ್ಲ ಹೋಗ್ತದೆ, ಮಕ್ಕಳದ್ದು ಕೆಲಸ ಆಗಿ ಮತ್ತೆ ಗಿಡದ್ದು ಮಾಡಿ ಮಾಡ್ತಾ ಇದ್ದೇನೆ. ಆದರೆ ಹೂವು ಸ್ವಲ್ಪ ಕಡಿಮೆ ಬೀಳ್ತಾ ಉಂಟು. ಅದಕ್ಕೆ ಪಾಪ ಅಲ್ಲಿಂದ ಬಂದಿದ್ದಾರೆ ಕೊಂಚಾಡಿಯಿಂದ. ಅವರು ತುಂಬ ಬ್ಯುಸಿ, ನಮ್ಮಾಗೆ ಎರಡು ಬೀಡಿ ಕಟ್ಟೋದಲ್ಲ, ನಾವು ಬೀಡಿ ಕಟ್ಟೋದು ಮನೆಯಲ್ಲಿ, ಮತ್ತು ಸಾಗುವಳಿ ಕೆಲಸ. ಅವರಷ್ಟು ದೂರದಿಂದ ಬಂದಿದ್ದಾರೆ, ತುಂಬ ಪ್ರೀತಿ. ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಅಷ್ಟು ಯಾರು ಹೆಲ್ಪ್ ಮಾಡಲಿಲ್ಲ ನನಗೆ. ನಮ್ಮದು ಮತ್ತೊಂದು ಮೇಡಮ್ ಇದ್ದಾರೆ, ಅವರು ಕೂಡ ಒಳ್ಳೆ ಹೆಲ್ಪ್ ಮಾಡ್ತಾರೆ ಗಿಡ ಎಲ್ಲ ತಕೊಂಡು ಬರಲಿಕ್ಕೆಲ್ಲ. ಇವರಿಬ್ಬರು ಕೂಡ ನನಗೊಂದು ಫ್ಯಾಮಿಲಿಯಲ್ಲಿ ಒಳ್ಳೆ ತಾಯಿ ತಂದೆ ಇದ್ದಾರೆ, ಆ ಥರ ಇದ್ದಾರೆ. ತುಂಬ ಖುಷಿ ಆಯಿತು. ನಾನು ಹೊಗಳಿಕೆ ಅಂತ ಹೇಳುದಲ್ಲ, ಮನಸ್ಫೂರ್ತಿಯಾಗಿ ಹೇಳುದು. ತುಂಬ ಹೆಲ್ಪ್ ಮಾಡಿದ್ದಾರೆ ಅಕ್ಕ. ಹಾಗೆ ನನಗೆ ಅದು ಖುಷಿ ಆಗ್ತಾ ಉಂಟು. ನಾವು ಚಿಕ್ಕದಿಂದ ಅವರೊಟ್ಟಿಗೆ ಇದ್ವಿ, ನೋಡ್ತಾ ಇದ್ವಿ, ಆಟ ಆಡಲಿಕ್ಕೆಲ್ಲ ಹೋಗ್ತಿದ್ವಿ, ಡ್ಯಾನ್ಸ್ ಕಲಿಸಿದ್ರು ನಮಗೊಂದು ಹದಿಮೂರು ವರ್ಷ, ನನಗೆ ಈಗಲೂ ಕೂಡ ನೆನಪುಂಟು, ಹದಿನಾಲ್ಕು ವರ್ಷ ಆಗಿತ್ತು. ಧರ್ಮಸ್ಥಳದ ಗ್ರೂಪಿಗೆ ಸೇರಿದ್ವಿ ನಾವು. ಆವಾಗ ಚಿಕ್ಕ ವಯಸ್ಸಿನಲ್ಲಿ ಸೇರ್ಲಿಕ್ಕಿತ್ತು, ಇವಾಗ ಹದಿನೆಂಟು ವರ್ಷ ಆಗಬೇಕಿತ್ತು. ಅಲ್ಲಿ ನಮಗೆ ಒಂದು ಕೋಲಾಟ ಡ್ಯಾನ್ಸ್ ಕಲಿಸ್ತಿದ್ರು. ಅದು ಡ್ಯಾನ್ಸ್ ಇವಾಗ ಕೂಡ ನಮಗೆ ನೆನಪುಂಟು, ಅಕ್ಕ ಕಲಿಸಿದ್ದು. ಅದು ನನಗೆ ಮರೆಯಲಾಗದ ನೆನಪಷ್ಟೇ. ಈಗ ನನಗೆ ಮಲ್ಲಿಗೆ ಗಿಡಕ್ಕೆ ಕೂಡ ಅಷ್ಟೇ ಒಳ್ಳೆ ಇದು ಮಾಡ್ತಾ ಇದ್ದಾರೆ, ತುಂಬ ಸಂತೋಷ ಆಗ್ತಾ ಉಂಟು.
ಹಾ, ಪಾತಾಡ್ ಪಾತ.
ಕಂಜಿ ಮುಳುಂಡು ಇಂಚಿ ಸೈಡ್ ಕಂಜಿ ಐತಾನೆ ಕಂಜಿ
ಸೆಕೆ ಕಡ್ಲೆ ಹಾಪುಣ ಅಂದ ಪಾಪ.
ಅಂದೆ ಮನಿ ಪೂಜೆ ಸೆಕೆ ಆಪುನತೆ ಐಕ್ ಅವು ಎಲ್ಲಿ ಅತ್ತೆ ಕಂಜಿಲು.
ಹಾ, ನೀರು ಬಿಡ್ಪುಂಡು ಅವು ಎಯ್ಯ ಪೆತ್ತಾಟ ಐಕ್ ನೇರ್ಪಿನ ಪೋಟೆತ್ತಿ
ಅವು ನುಂಗುಜ ಅಂದತೆ.
ಹಾ,
ಐಕ್ ಚಳಿ ಆಪುಂಟ.
ಅವು ಎಂತ ಮೇ ದೊಡ್ಡದು ಕೊರ್ಪುನ ಪಾಪ.
ಹ್ಮ್,
ದಿನೋಲ ಮೈಕ್ ಇರುತ್ತೆ ಅಭ್ಯಾಸ ಆಗ್ತದೆ.
ಅವು ದೊಂಬುರ್ದು ಬನ್ನಾಗ ಸೋಕುಂಟು.
ಯಾವ ನನ್ನಂದು
ಬಸ್.
ನಾನು ತಾನಕ್ಕೆ
ಪೆತ್ತ ಬರದು.
ದಾದ ರೀಶ ಅಡ್ಡಲಕ್ಲೆ ರೀಶ ಡಾನ್ಸ್ ಕರೆಯಿದ್ದ ಲಕ್ಷ್ಮಿ
ಲಕ್ಷ್ಮೀ ಲಕ್ಷ್ಮೀ
ಜಾಲಾಗಿ ಲಕ್ಷ್ಮಿ ಬರ್ತದೆ, ಲಕ್ಷ್ಮಿ ಬರ್ತದೆ.
ಲಕ್ಷ್ಮಿ ಲಕ್ಷ್ಮೀ.
ಓಡ್ ಮಗ ಲಕ್ಷ್ಮಿ.
ನೋಡಿ ವೀಕ್ಷಕರೇ, ನನ್ನದು ವಿಡಿಯೋ ನೋಡಿ ಅಂತೆ. ಇವಳು ಗಿಡ ಹಾಕಿದ್ಲಲ್ಲ, ಇವಳದೇ ಒಂದು ಗ್ರೂಪ್ ಅಂತೆ. ಎಲ್ಲರ ಮನೆ ತಾರಸಿಯಲ್ಲಿ ಮಲ್ಲಿಗೆ ಕೃಷಿ ನೋಡಿ, ತುಂಬಾ ಖುಷಿ ಅನ್ಸ್ತದೆ. ಎಲ್ಲರೂ ಆ ಇಂಟ್ರೆಸ್ಟ್ ತೋರಿಸಿದ್ರೆ ಅವರಿಗೆ. ನೋಡಿ, ಈ ಗ್ರೀನ್ ಕಲರ್ ಗ್ರೋ ಬ್ಯಾಗ್ ನಾನು ಯಾವಾಗಲೂ ಟ್ಯಾಗ್ ಮಾಡ್ತೇನೆ ನೋಡಿ, ಇದು ಒಳ್ಳೇದು ಬರ್ತದೆ ನಿಮಗೆ. ನೋಡಿ, ಗಿಡ ಸಹ ತುಂಬಾ ಚೆನ್ನಾಗಿದೆ. ಅವ್ರದ್ದು ಮನೆದು ಪರಿಚಯ ಇಲ್ಲ ನನಗೆ, ಹಾಗೆ ನಾನು ದೂರದಿಂದ ರೋಡಲ್ಲಿ ಮಾಡ್ತಾ ಇದ್ದೇನೆ. ಎಷ್ಟು ಗಿಡ ಉಂಟು ಅದರಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹದಿನೈದು ಗಿಡ ಇದೆ. ಸೊ ಎಲ್ಲರೂ ಸಹ ಮಲ್ಲಿಗೆ ಕೃಷಿ ಹತ್ರ ಮಾರು ಹೋಗ್ತಾ ಇದ್ದಾರೆ. ಇದರಿಂದ ಇದ್ದ ಲಾಭ ಹಿಡಿದ ಮೇಲೆ ನಿಜವಾಗಿಯೂ ಸಹ ಎಲ್ರಿಗೂ ಇದರ ಅರಿವಾಗ್ತದೆ. ಸೊ ತುಂಬಾ ಖುಷಿ ಅನ್ಸ್ತದೆ. ಲತನನ್ನು ನೋಡಿ ಲತನ ನೆರೆಮನೆಯವರು ಸಹ, ಅವಳ ಫ್ರೆಂಡ್ಸ್ ಸಹ ಮಲ್ಲಿಗೆ ಕೃಷಿ ಮಾಡಿದ್ದಾರೆ.
ವೀಕ್ಷಕರೇ, ನಾನೊಂದು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂತ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೇನೆ. ಇದು ನಂದು ಕ್ಲೋಸ್ ಫ್ರೆಂಡ್ ಇದು ಮನೆ, ಗ್ಲಾಡಿಸ್ ಅಂತ. ಅವ್ರು ತುಂಬಾ ಇಷ್ಟಪಟ್ಟು ನನ್ನ ಗಿಡ ನೋಡಿ ಅವ್ರು ಸಹ ಮಲ್ಲಿಗೆ ಕೃಷಿ ಮಾಡಿದ್ದು ವೀಕ್ಷಕರೇ. ನೋಡಿ, ಅವ್ರದ್ದು ತುಂಬಾ ಕ್ರೇಜ್ ಇವರಿಗೆ ಸಹ ನನ್ನ ಹಾಗೆ ಕೃಷಿಯಲ್ಲಿ. ಸೊ ಮಲ್ಲಿಗೆ ಕೃಷಿಯನ್ನ ಮಾಡಿದ್ದಾರೆ. ಈಗ ಅವರಿಗೆ ಅಂದ್ರೆ ಅವರ ಮಕ್ಕಳಿಗೆ ಈಗ ಮದುವೆ ಆಗಿ ಆ ಮದುವೆ ಆಗಿದೆ ಇಬ್ಬರಿಗೆ ಸಹ. ಅವ್ರು ಅಬ್ರಾಡ್ ಅಲ್ಲಿ ಇರುವುದು. ಸೊ ಇವರು ಆಗ್ಲೇ ಆಗ ಹೋಗಿ ಬಂದು ಮಾಡುವಂತದ್ದೆಲ್ಲ ತುಂಬಾ ಇದೆ. ಹಾಗೆ ಅವರ ಮಕ್ಕಳೀಗ ಅಬ್ರಾಡಿಗೆ ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ. ಸೊ ಇವರ ಈಗ ಗಿಡವನ್ನು ಆರೈಕೆ ಮಾಡೋರು ಯಾರು? ಅದಕ್ಕೋಸ್ಕರ ಅವರು ಈ ಪ್ಲಾಂಟ್ ಅನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ನಿಮ್ಗೆ ನಾನು ಈ ಒಂದು ವಿಶೇಷ ಆಗಿರೋಂಥ ವಿಡಿಯೋನ ಹಾಕ್ತಾ ಇದ್ದೇನೆ ನೋಡಿ ವೀಕ್ಷಕರೇ. ನಾನು ನಿಮ್ಗೆ ಇವತ್ತೊಂದು ಸ್ಪೆಷಲ್ ಆಗಿರೋ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ದೀರಿ, ಮೇಡಮ್ ನಮ್ಗೆ ಮಲ್ಲಿಗೆ ಗಿಡ ಬೇಕು ಅಂತ. ಸೊ ಎಲ್ಲರೂ ಕೇಳ್ತಾ ಇದ್ದದ್ದು ಏನು ಅಂತ ಹೇಳಿದ್ರೆ, ಇಳುವರಿ ಕೊಡುವಂತ ಮಲ್ಲಿಗೆ ಗಿಡ ಬೇಕು. ಇಳುವರಿ ಕೊಡುವಂತ ಗಿಡ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಒಂದು ಗಿಡ ಎಲ್ಲ ನಿಮ್ಗೆ ಮೂರು ವರ್ಷ ಆಗಿರೋ ಗಿಡನ ನೀವು ತಕೊಂಡ್ರೆ ತುಂಬಾ ವೇಸ್ಟ್ ಪಾಟಲ್ಲಿ ಇಟ್ಟದ್ದು. ಸೊ ಇದೆಲ್ಲ ಆರು ತಿಂಗಳ ಗಿಡ. ಸೊ ಆರು ತಿಂಗಳ ಗಿಡ ಯಾರಿಗೆಲ್ಲ ಕೊಂಡೋಗಿ ಇವಾಗಲೇ ಅದರಿಂದ ಫಸಲು ತೆಗಿಬೇಕು ಅಂತ ಆಸೆ ಇದೆಯೋ ಅವರಿಗೆಲ್ಲ ಇದೊಂದು ಉತ್ತಮವಾದಂಥ ವಿಡಿಯೋ ವೀಕ್ಷಕರೇ. ಸೊ ನಿಮಗೆ ಇದೊಂದು ತುಂಬಾ ಯೂಸ್ಫುಲ್ ಆಗತ್ತೆ. ಯಾರಿಗೆಲ್ಲ ಮಲ್ಲಿಗೆ ಗಿಡ ಇವಾಗ ಕೊಂಡೋಗಿ ಹಾಕಿ ಇವಾಗಲೇ ಇಳುವರಿ ತೆಗಿಬೇಕು, ಹಣ ಇಟ್ಕೊಳ್ಬೇಕು ಅಂತ ಅನ್ನಿಸೋರು ಯಾರಿದ್ದಾರೆ, ಸೊ ಅವರಿಗೆ ಈ ಗಿಡ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋಲ್ಲಿ ನಾನು ನಿಮಗೆ ಗಿಡ ಯಾರಿಗೆಲ್ಲ ಬೇಕು, ಸೇಲಿಗಿದೆ ಅಂತ ಈ ವಿಡಿಯೋ ಗಿಡ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಯಾರಿಗೆಲ್ಲ ಈ ಗಿಡ ಬೇಕು ಅವರು ನಾನು ಕೆಳಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ, ಅವರಿಗೆ ಕಾಲ್ ಮಾಡಿಬಿಟ್ಟು ನೀವು ಈ ಪಾಟನ್ನು ಖರೀದಿ ಮಾಡ್ಬೋದು. ಸೊ ಗಿಡ ತೋರಿಸ್ತೇನೆ, ಗಿಡದಲ್ಲಿ ಯಾವ ರೀತಿ ಇಳುವರಿ ಇದೆ ಅಂತ ತೋರಿಸ್ತೇನೆ. ತುಂಬಾ ಆರೋಗ್ಯಯುತವಾದಂತಹ ಒಂದು ಗಿಡ ಇದೆ. ಪ್ರತಿಯೊಂದು ಪಾಟಲ್ಲಿ ಸಹ ಉತ್ತಮ ಇಳುವರಿ ಕೊಡುವಂತಹ ಮೊಗ್ಗುಗಳು ಬಿಟ್ಟಿದೆ. ಗಿಡ ಅಂತೂ ತುಂಬಾ ಹೆಲ್ದಿ ಆಗಿದೆ. ನಿಮ್ಗೆ ತುಂಬಾ ತೋರಿಸ್ತೇನೆ ಗಿಡವನ್ನ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವರು ನನ್ನ ವಿಡಿಯೋ ನೋಡಿಯೇ ಎಲ್ಲ ಗಿಡ ಹಾಕಿದ್ದು. ಇವನ್ ನಾನ್ ಬಂದಿದ್ದೆ ಈ ಗಿಡ ಹಾಕುವಾಗ, ಗಿಡ ತಕೊಂಡದ್ದು ಸಹ ಅದೇ ನರ್ಸರಿಯಿಂದ ತಕೊಂಡಿರೋದು. ಸೊ ಅದೇ ರೀತಿ ಫಾಲೋ ಮಾಡ್ಕೊಂಡು ಇವರು ಗಿಡದ ಆರೈಕೆ ಮಾಡಿದ್ದಾರೆ. ಸೊ ಈಗ ಅವರು ಪಾಟ್ ಅನ್ನ ಅನಿವಾರ್ಯ ಕಾರಣ ಕೊಡ್ಲಿಕ್ಕೆ ತುಂಬಾ ಮನಸ್ಸಿಲ್ಲ, ತುಂಬಾ ಬೇಸರ ಪಟ್ರು ನನ್ನ ಹತ್ರ ಹೇಳುವಾಗ, ನನ್ಗೆ ಕೈಗೆ ಬರುದಿಲ್ಲ ಕೊಡ್ಲಿಕ್ಕೆ ಅಂತ. ಆದ್ರೆ ಅನಿವಾರ್ಯ ಕಾರಣ ಅವರ ಮಕ್ಕಳ ಮಕ್ಕಳು ಹೊರದೇಶದಲ್ಲಿ ಇರುವುದ್ರಿಂದ ಅವರಿಗೆ ಹೋಗಿ ಬರ್ಲಿಕ್ಕೆ ಇರುತ್ತೆ. ಸೊ ಅವ್ರೀಗ ಹೋಗ್ಲಿಕ್ಕೆ ಇದೆ, ಮನೆಯಲ್ಲಿ ಯಾರು ಇಲ್ಲ, ಹಾಗಿರ್ಬೇಕಾದ್ರೆ ಗಿಡ ನೋಡ್ಕೊಳ್ಳೋರು ಯಾರು ಅಂತ ಹೇಳುವ ಕಾರಣಕ್ಕೆ ಗಿಡನ ಸೇಲ್ ಮಾಡ್ತಿದ್ದಾರೆ ವೀಕ್ಷಕರೇ. ನಿಮ್ಗೆ ಗಿಡದ ಆರೋಗ್ಯವನ್ನು ನಾನು ತೋರಿಸ್ತೇನೆ ನೋಡಿ. ಪ್ರತಿ ಪಾಟಿಗೆ ಸಹ ಗೊಬ್ಬರ ಹಾಕಿದ್ದಾರೆ, ಮಿಕ್ಸ್ ಮಣ್ಣು ಇದೆ, ಒಂದೊಂದು ಪಾಟಲ್ಲಿ ಒಂದೊಂದೇ ಗಿಡ ಇದೆ. ಗಿಡವನ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದೊಂದು ಗಿಡದಲ್ಲಿ ಎಷ್ಟು ಮೊಗ್ಗುಗಳಿದೆ ನೋಡಿ.
ನೋಡಿ, ಟೋಟಲ್ ಎಷ್ಟು ಪಾಟ್ ಇದೆ ಅಂತೆಲ್ಲ ಕೇಳ್ತೇನೆ. ಪಾಟಿಗೆ ಎಷ್ಟು ರೇಟ್ ಅಂತ ಸಹ ನಾನು ಕೇಳ್ತೇನೆ. ಅವರಿಗೆ ಸಹ ಮುಖ ತೋರಿಸ್ಲಿಕ್ಕೆ ಬೇಡ. ಸೊ ನಾನು ನಿಮಗೆ ಬೇಕಾದಂತ ಏನು ಇನ್ಫಾರ್ಮೇಶನ್ ಬೇಕು ಅದನ್ನು ನಾನು ಅವರ ಹತ್ರ ಕಲೆಕ್ಟ್ ಮಾಡಿಬಿಟ್ಟು ನಿಮಗೆ ಅದನ್ನು ನಾನು ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ತೇನೆ. ನೀವು ಮೊದಲು ಗಿಡದ ಆರೋಗ್ಯವನ್ನು ನೋಡಿ. ಆರೋಗ್ಯಕರವಾದ ಗಿಡ. ನಾನು ಸುಮ್ಮನೆ ಯಾವುದನ್ನು ಸಹ ಹೇಳುವುದಿಲ್ಲ. ತುಂಬಾ ಹತ್ರ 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 ತುಂಬಾ ಪಾಟ್ ಇದೆ ಇವರ ಹತ್ರ. ತುಂಬಾ ಜನ ನೀವು ಕೇಳ್ತಾ ಇದ್ರಿ ನನ್ನ ಹತ್ರ, ಏನು ಆ, ನಮ್ಗೆ ಇವಾಗ್ಲೇ ಹಾಕಿ ಇವಾಗ್ಲೇ ಇಳುವರಿ ತೆಗಿಬೇಕು ಅಂತ ಗಿಡ ಬೇಕು, ತುಂಬಾ ಹೆಲ್ದಿ ಪ್ಲಾಂಟ್ಸ್ ಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಇವ್ರು ಕೇಳುವಾಗ, ಇವ್ರು ನನ್ಗೆ ಮೊನ್ನೆ ನನ್ಗೆ ಮಲ್ಲಿಗೆ ಸ್ವಲ್ಪ ಬೇಕಿತ್ತು, ಶಾರ್ಟೇಜ್ ಆಯ್ತು. ಆಗ ನಾನು ಮಲ್ಲಿಗೆ ಬೇಕು ಅಂತ ಕೇಳುವಾಗ ಅವ್ರು ಹೇಳಿದ್ರು, ತುಂಬಾ ಬೇಸರ ಪಟ್ರು ಮಾತ್ರ, ಗಿಡ ಕೊಡುದು ಅಂತ ಕೈಯೇ ಬರುದಿಲ್ಲ ನನ್ಗೆ ಗಿಡ ಕೊಡ್ಲಿಕ್ಕೆ ಅಂತ ಹೇಳಿದ್ರು. ಆದ್ರೆ ಏನ್ ಮಾಡುದು, ನನ್ಗೆ ಅನಿವಾರ್ಯ ಕಾರಣ ಹೋಗ್ಲೇಬೇಕು ಮಕ್ಕಳು ಕರೆಯುವಾಗ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿರೋ ಗಿಡ. ಪ್ರತಿಯೊಂದು ಗಿಡನ ನಿಮ್ಗೆ ನಾನು ಸೂಕ್ಷ್ಮವಾಗಿ ತೋರಿಸಿದ್ದೇನೆ. ಯಾರಿಗೆಲ್ಲ ತುಂಬಾ ಕೇಳ್ತಾ ಇರೋರಿಗೆ ಇಷ್ಟ ಉಂಟು ಗಿಡ ಪರ್ಚೇಸ್ ಮಾಡ್ಲಿಕ್ಕೆ, ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಿಮ್ಗೆ ಕೆಳಗೆ ಹಾಕ್ತೇನೆ. ಸೊ ನೀವು ಅವರ ಹತ್ರ ಕಾಲ್ ಮಾಡಿಬಿಟ್ಟು ಎಷ್ಟು ರೇಟ್ ಮತ್ತೆ ಏನು ಅಂತ ಕೇಳಿ ಅವರ ಹತ್ರ ಪರ್ಚೇಸ್ ಮಾಡ್ಬೋದು. ಇದು ನಿಮ್ಗೆ ದೇರೆಬೈಲ್ Konchady ನಮ್ದು ಮನೆ ಉಂಟಲ್ಲ, ಅದೇ ಹತ್ರ ಆಗತ್ತೆ. ಸೊ ಸಿಟಿ ಪ್ರದೇಶದಲ್ಲಿರುವವರಿಗೆ ಇದು ತುಂಬಾ ಹತ್ರ ಆಗ್ತದೆ. ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಮಾತ್ರ, ಅದರ ಬುಡ ನೋಡುವಾಗ್ಲೇ ಗೊತ್ತಾಗ್ತದೆ ಒಂದು ಒಟ್ಟಾರೆ. ಯಾಕಂದ್ರೆ ನೋಡಿ, ನೀವು ನರ್ಸರಿಯಲ್ಲಿ ಇಳುವರಿ ಕೊಡುವಂತ ದೊಡ್ಡ ಗಿಡ ಪರ್ಚೇಸ್ ಮಾಡುವುದಕ್ಕೆ ಸಹ, ಹಾಗೆಯೇ ನೀವು ನೀವು ಸ್ವತಃ ಯಾರು ನಮ್ಮ ಗಿಡ ಅಂತ ನಾವು ಆರೈಕೆ ಮಾಡಿ ಅವರಿಗೆ ಅನಿವಾರ್ಯ ಕಾರಣದಿಂದ ಕೊಡ್ತಾರೆ ನೋಡಿ, ಅದು ತಕೊಳ್ಳೋದಕ್ಕೆ ತುಂಬಾ ವ್ಯತ್ಯಾಸ ಇದೆ. ಯಾಕಂದ್ರೆ ಇದು ಆರೋಗ್ಯಯುತವಾದಂತ ಪ್ಲಾಂಟ್ ಆಗಿರ್ತದೆ. ನೋಡಿ ಮಲ್ಲಿಗೆ ಮೊಗ್ಗು ನೋಡಿ, ನಮ್ಮ ಮನೆಯಲ್ಲಿ ಯಾವ ರೀತಿ ಆಗ್ತದೆ ಅದೇ ರೀತಿ ಇದೆ.
ಇವ್ರು ಸಹ ತುಂಬಾ ಅಂದ್ರೆ ಕನಿಷ್ಠ ಅಂದ್ರೆ ನನ್ನ ಪ್ರಕಾರ ಎರಡು ಎರಡೂವರೆ ವರ್ಷ ಮಲ್ಲಿಗೆ ಇಳುವರಿ ತೆಗೆದ್ರು ಇದ್ರಲ್ಲಿ. ಯಾಕಂದ್ರೆ ನಿಮಗೋಸ್ಕರ ನಾನು ಸ್ಪೆಷಲ್ ಆಗಿ ಈ ವಿಡಿಯೋ ಮಾಡಿದೆ. ಕಾಲ್ ಬಂದ ತಕ್ಷಣ ಓಡಿಕೊಂಡು ಬಂದಿದ್ದೇನೆ ನಿಮಗೋಸ್ಕರ. ಸೊ ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Sons Creation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.